ಮುರಳಿ, ಇವಳೇನಾದರೂ ಆ ಜಾತಿಗೆಟ್ಟ ಹುಡುಗನನ್ನು ಕಟ್ಕೊಂಡ್ರೆ ನನ್ನ ನಿನ್ನ ಋಣಾನು ಸಂಬಂಧ ತೀರ್ ಹೋಯ್ತು ಅನ್ಕೊಂಬಿಡು. ನಿನ್ನ ಹೆಂಡತಿಯಿಂದ ಮನೆ ಹೆಸರು ಹಾಳಾಯಿತು, ನಿನ್ನ ಮಗಳಿಂದ ನಮ್ಮ ಮನೆಯೇ ಮುಳುಗ್ ಹೋಗುತ್ತೆ. ದುಡುಕಿ ಮಾತನಾಡಬೇಡ ಮನು, ರಕ್ತ ಸಂಬಂಧ ಅಷ್ಟು ಸುಲಭವಾಗಿ ತೀರ್ ಹೋಗಲ್ಲ. ನನ್ನ ಮನಸ್ಸಿನಲ್ಲಿ ಇರೋದನ್ನು ನಾನು ಪೂರ್ವಿಗೆ ತಿಳಿಸಿದ್ದೀನಲ್ಲ, ಅವಳಿಗೂ ಯೋಚನೆ ಮಾಡೋಕೆ ಟೈಮ್ ಕೊಡೋಣ. ಮುರಳಿ ಹೇಳಿದಾಗ ಪೂರ್ವಿ ಕೆನ್ನೆ ಉಬ್ಬಿಸಿ ದುಗುಡದಿಂದ, ಎಷ್ಟು ಟೈಮ್ ಕೊಟ್ಟರೂ ಸರಿ, ನಾನು ಪ್ರದೀಪ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಅವರು ಬೇರೆ ಜಾತಿ ಎಂದು ತಿಳಿದು ನಾನು ಅವರನ್ನು ಪ್ರೀತಿಸಿದೆ. ನಿನಗೆ ಅವರ ಸ್ವಭಾವ ಗೊತ್ತಿಲ್ಲಪ್ಪ. ರೂಪ ಗುಣ ಎಲ್ಲದರಲ್ಲೂ ನನಗಿಂತ ತುಂಬ ಮೇಲಿದ್ದಾರೆ. ಅಂಥವರನ್ನು ಗಂಡನಾಗಿ ಪಡೆಯೋಕೆ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಿ ಗೊತ್ತಾ ಎಂದಾಗ ಮುರಳಿ ಮೊಟಕಾಗಿ ಉತ್ತರಿಸಿದ. ನನ್ನ ತಲೆ ಈಗಲೇ ಬಿಸಿಯಾಗಿದೆ, ಇನ್ನು ತಲೆ ಕೆಡಿಸ್ಬೇಡ, ಹೋಗು, ನನಗೂ ಯೋಚನೆ ಮಾಡೋಕೆ ಅವಕಾಶ ಕೊಡು. ಅವನ ಗಂಭೀರ ಮುಖ ಕಂಡಾಗ ಮನೋರಮ್ಮಗೂ ಹೆಚ್ಚು ಮಾತನಾಡುವ ಧೈರ್ಯವಾಗಲಿಲ್ಲ. ನಾವಿನ್ನು ಮನೆಗೆ ಹೋಗ್ತೀವಪ್ಪ, ಎಷ್ಟಾದರೂ ನೀವು ತಂದೆ ಮಗಳು ಒಂದೇ, ನಾವ್ಯಾಕೆ ಮಾತಾಡಿ ಕೆಟ್ಟೋರಾಗಬೇಕು? ಯಾವಾಗಲೂ ತಾವು ಕೋಪಿಸ್ಕೊಂಡಾಗ ತಮ್ಮನ್ನು ರೇಗಿಸಿ ರಮಿಸಿ ನಗಿಸುತ್ತಿದ್ದ ಪೂರ್ವಿ ಇಂದು ಬಾಯಿ ಬಿಡದೆ ಗುಮ್ಮೆಂದು ಕುಳಿತಿರೋದು ಕಂಡು ಅವರಿಗೆ ಅವಮಾನ ಎನಿಸಿತು. ಮುಂಬಾಗಿಲ ಬಳಿ ಬರುವಾಗ ಪೂರ್ವಿಯನ್ನು ಉದ್ದೇಶಿಸಿ ಖಾರವಾಗಿ ನುಡಿದರು. ಒಂದು ವಿಧದಲ್ಲಿ ನೀನು ಮಾಡಿರೋದೇ ಸರಿ ಅಂತಿಟ್ಕೋ. ನಿನಗೂ 26 ಆಯಿತು. ನಿನ್ನ ತಾಯಿಯ ಚರಿತ್ರೆ ಕೇಳಿದರೆ ನಮ್ಮ ಜನರಲ್ಲಿ ಯಾರು ನಿನ್ನನ್ನು ಮದುವೆಯಾದರು? ಈ ಹುಡುಗನಿಗಾದರೂ ನಿಮ್ಮಮ್ಮನ ವಿಷಯ ತಿಳಿದಿದೆಯೋ ಇಲ್ವೋ? ಆಮೇಲೆ ಅಂಥವಳ ಮಗಳು ಅಂತ ಇವನು ನಿನ್ನ ಕೈ ಬಿಟ್ಟಾನು. ಅತ್ತೆಯ ಮಾತು ಕೇಳಿ ಪೂರ್ವಿಗೆ ಮೈಯೆಲ್ಲ ಬಿಸಿ ರಕ್ತದಂತೆ ಕುದಿಯಿತು. ಹೇಳಬೇಕು ನಿಜ, ಆದರೆ ಏನೆಂದು ಹೇಳಬೇಕು? ತನ್ನ ಅಮ್ಮನ ವಿಷಯ ತನಗೆ ಸರಿಯಾಗಿ ಗೊತ್ತಿಲ್ಲ. ತನ್ನ ತಂದೆಗೆ ವಂಚಿಸಿ ಹೋದವಳೆಂದು ಹೇಳಲೆ? ನನ್ನನ್ನು ಚಿಕ್ಕಂದಿನಿಂದಲೇ ಅನಾಥಳನ್ನಾಗಿ ಮಾಡಿ ತೊರೆದವಳೆಂದು ಸಾರಿಕೊಳ್ಳಲೆ? ತನ್ನ ಹೆತ್ತವಳು ಬದುಕಿದ್ದಾಳು ಸತ್ತಿದ್ದಾಳು ಅರಿಯದ ತಾನು ವೃದ್ಧ ಅವಳ ಹೆಸರಿಗೆ ಕಳಂಕ ಹಚ್ಚಬೇಕೆ? 2 ದಿನಗಳಿಂದ ತಂದೆ ಮಗಳ ನಡುವೆ ಹೆಚ್ಚು ಮಾತಿರಲಿಲ್ಲ. ತಾನು ಪ್ರದೀಪ್ನನ್ನು ಮದುವೆಯಾಗುವ ದಿನಗಳು ಹತ್ತಿರವಾಗುತ್ತಿದ್ದಂತೆ ಪೂರ್ವಿ ಹೆಚ್ಚು ಖಿನ್ನಳಾಗುತ್ತಿದ್ಲು. ತಂದೆ ತಮ್ಮ ನಿರ್ಧಾರವೇನೇ ಇದ್ರೂ ಬಾಯಿ ಬಿಟ್ಟು ಹೇಳಬಾರ್ದೆ ಎಂದು ಅವಳ ಮನಸ್ಸು ಹಂಬಲಿಸುತ್ತಿತ್ತು. ಅಪ್ಪ, ಪೂರ್ವಿ ಮೆಲ್ಲನೆ ಕರೆದಾಗ ಏನೋ ಬರೆಯುತ್ತಿದ್ದ ಮುರಳಿ ತಲೆ ಎತ್ತಿದ. ಎಂದಿಗಿಂತ ಆಸಕ್ತಿಯಿಂದ ಅಲಂಕರಿಸಿಕೊಂಡಿದ್ದ ಪೂರ್ವಿ ಕಳೆಕಳೆಯಾಗಿ ಕಾಣ್ತಿದ್ಲು. ಅಪ್ಪ, ಇವತ್ತು ಮಧ್ಯಾಹ್ನ ನಾನು ಪ್ರದೀಪ್ ಮದುವೆ ಆಗ್ತಿದ್ದೀವಿ. ಸಂಜೆ ಹೋಟೆಲ್ ಹಿಲ್ವೇನಲ್ಲಿ ರಿಸೆಪ್ಷನ್ ಇದೆ. ಪ್ರಪಂಚ ನನ್ನ ವಿರುದ್ಧವಾಗಿ ನಿಂತರೂ ಪರವಾಗಿಲ್ಲ, ನೀವು.
ಮಾತ್ರ ನನ್ನ ಮದುವೆಗೆ ಬಂದು ನಮ್ಮನ್ನು ಆಶೀರ್ವಾದ ಮಾಡಿಯಪ್ಪ ಎನ್ನುವಷ್ಟರಲ್ಲಿ ಅವಳ ಧ್ವನಿ ಗದ್ಗದಿತವಾಯಿತು. ಮುರುಳಿ ತಿರುಗಿ ನೋಡುವಷ್ಟರಲ್ಲಿ ಪೂರ್ವಿ ನಿರ್ಗಮಿಸಿದ್ಲು. ಗಾಳಿಗೆ ಹಾರಾಡುತ್ತಿದ್ದ ತಿಳಿ ಹಸಿರು ಸೆರಗು ಮಾತ್ರ ಕಾಣಿಸಿತು. ಅಂತೂ ಮಗಳು ತನ್ನ ಹಠವನ್ನೇ ಸಾಧಿಸ್ತಿದ್ದಾಳೆ. ಇದರಲ್ಲಿ ತನ್ನ ಪಾತ್ರವೇನು? ನೀನು ಪ್ರದೀಪ್ನನ್ನು ಒಪ್ಪಿದೆಯಾ ಎಂದು ಅವಳು ಕೇಳಿರಲಿಲ್ಲ. ನಮ್ಮನ್ನು ಆಶೀರ್ವಾದಿಸಿ ಎಂದು ಆಗ್ರಹಪಡಿಸಿದ್ಲು. 25 ವರ್ಷಗಳ ಹಿಂದೆ ಅತ್ಯಂತ ಚಲುವಾದ ಮುಖ ಅವನ ಸ್ಮಿತ ಪಟಲದಲ್ಲಿ ತೇಲಿ ಬಂತು. ಅವಳಿಗೂ ಇದೇ ಹಠ, ಸ್ವಾಭಿಮಾನ, ತನ್ನ ಮೂಗಿನ ನೇರಕ್ಕೆ ನಡೆಯಬೇಕು ಎನ್ನುವ ಅಹಂಭಾವ. ಎಲ್ಲಿದ್ದಾಳೋ, ಏನು ಮಾಡ್ತಿದ್ದಾಳೋ? ಅವಳಂತೂ ದೂರವಾದ್ಲು. ಇದ್ದೊಬ್ಬ ಮಗಳು ತೊರೆದುಕೊಂಡ್ರೆ ತಾನು ಯಾರಿಗಾಗಿ ಬದುಕಬೇಕು? ಅವನ ಕೊರಳಿನಿಂದ ನೀಲವಾದ ಉಸಿರು ಹೊಮ್ಮಿತು. ಗುರುದತ್, ಮಹೇಶ್, ಸಂಜಯ್, ಸುಗಂಧಿ, ಅರ್ಚನಾ ಮದುವೆಗೆ ಬಂದಿದ್ರು. ಪ್ರಭಾಗೆ ಬರಲಾಗಲಿಲ್ಲ. ಸಂಜಯ್ ತನ್ನ ತಂದೆ ತಾಯಿಯ ಆಯ್ಕೆಯ ಹುಡುಗಿಯನ್ನೇ ಮದುವೆಯಾಗಿ ಸುಖಿ ಸಂಸಾರಿಯಾಗಿದ್ದ. ಅರ್ಚನಾಗೆ ಮದುವೆ ನಿಶ್ಚಯವಾಗಿತ್ತು. ವಿಭಾ ಹೇಗಿದ್ದಾಳೆ ಅರ್ಚನಾ? ಅವಳ ಕೋರ್ಸ್ ಮುಗಿಸಿಲ್ಲ. ಆ ಸಮಯದಲ್ಲೂ ಪೂರ್ವಿ ಗೆಳತಿಯ ಬಗ್ಗೆ ವಿಚಾರಿಸಿಕೊಳ್ಳಲು ಮರೆಯಲಿಲ್ಲ. ಪ್ಲಾಸ್ಟಿಕ್ ಸರ್ಜರಿಯಿಂದ ಈಗ ಅವಳ ಮುಖ ಸ್ವಲ್ಪ ನೋಡಬಹುದು. ಆದರೂ ಅವಳಿಗೆ ಮೊದಲಿನ ಬ್ಯೂಟಿ ಕನಸಾಗಿ ಹೋಯಿತು ಕಣೆ. 2 ವರ್ಷದ ಹಿಂದೆ ಕೋರ್ಸ್ ಮುಗಿಸ್ಕೊಂಡ್ಲು. PGಗೆ ಟ್ರೈ ಮಾಡ್ತಿದ್ದಾಳೆ. ಅವಳ ಹಣೆ ಬರಹ ಹೇಗಿದೆಯೋ? ಅರ್ಚನಾ ನಿಟ್ಟುಸಿರಿನಿಂದ ಹೇಳಿದಾಗ ಪ್ರದೀಪ್ ದನಿಗೂಡಿಸಿದ. ನೀವೇ ಹಾಗಂದ್ರೆ ಹೇಗ್ರಿ? ಹೆಣ್ಣಿಗೆ ರೂಪ ಮುಖ್ಯ ಅಲ್ಲ, ಅವಳನ್ನು ಅರ್ಥ ಮಾಡ್ಕೊಳ್ಳೋನು ಸಿಕ್ಕೇ ಸಿಗ್ತಾನೆ. Let us wish her all the best. ಮುಖ ಸುಟ್ಟೋದ ಮಾತ್ರಕ್ಕೆ ಅವಳ ಭವಿಷ್ಯ ಸುಟ್ಟೋಗ್ಬೇಕಾ? ಎಲ್ಲರಿಗೂ ನಿನ್ನಂಥ ಗಂಡ ಸಿಗಬೇಕಲ್ಲ, ಮಹೇಶ್ ಹೇಳಿದಾಗ ಪೂರ್ವಿ ನಸು ಮುನಿದ್ಲು. ಜಾಸ್ತಿ ಹೊಗಳಿ ಅವರನ್ನು ಅಟ್ಟಕ್ಕೇರಿಸಬೇಡಿ ಮಹೇಶ್. ಆಮೇಲೆ ಅವರನ್ನು ಸಬ್ಡ್ಯೂ ಮಾಡೋದು ನನಗೆ ಕಷ್ಟವಾಗುತ್ತೆ. ಗೆಳೆಯರು ಗೆಳತಿಯರು ವಿದ್ಯಾರ್ಥಿ ದಿನಗಳಾದ ನಂತರ ಪುನಃ ಒಟ್ಟಿಗೆ ಸೇರಿದ್ದು ಎಲ್ಲರಿಗೂ ಉತ್ಸಾಹ. ಬೆಳಗ್ಗೆ ದೇವಸ್ಥಾನದಲ್ಲಿ ಸರಳವಾಗಿ ನಡೆದ ಪ್ರದೀಪ್ ಹಾಗೂ ಪೂರ್ವಿಯ ಮದುವೆಗೆ ಸಹೃದಯರಾದ ಗೆಳೆಯರ ವಲಯವೇ ಸಾಕ್ಷಿಯಾಗಿತ್ತು. ಪೂರ್ವಿಯ ಮುಖ ಸ್ವಲ್ಪ ಪೆಚ್ಚಾಗಿತ್ತು. ತಂದೆಗೆ ಇನ್ನೂ ಅವರ ಹಠವೇ ಹೆಚ್ಚಾಯಿತೆ. ಪ್ರದೀಪ್ನ ಕಡೆಯವರಿಂದಲೂ ಯಾರೂ ಬಂದಿರಲಿಲ್ಲ. ಆದರೆ ಅವನ ಉಲ್ಲಾಸ ಸಂತೋಷಕ್ಕೆ ಅದೇನೂ ಕೊರತೆಯಾಗಿ ಕಾಣಲಿಲ್ಲ. ಅವನು ನಗು ನಗುತ್ತಾ ಹರಡುತ್ತಿದ್ದುದನ್ನು ಕಂಡು ಪೂರ್ವಿಯ ಮನಸ್ಸು ಕೊಂಚ ಹಗುರವಾಯಿತು. ತನ್ನವನಿಗಾಗಿ ತಾನು ಇಲ್ಲದ ಚಿಂತೆ ಕೊಡವಿ ಸಂತೋಷ ತೋರಲೇಬೇಕು. ಈ ಸಮಯದಲ್ಲಿ ತಾನು ಪೆಚ್ಚು ಮುಖ ಹಾಕಿದರೆ ಪ್ರದೀಪನಿಗೆಷ್ಟು ಬೇಸರವಾಗಬೇಡ. ಊಟವಾದ ನಂತರ ಪೂರ್ವಿ ಪ್ರದೀಪ್ ತನಗಾಗಿ ಹರಸಿ ತಂದಿದ್ದ ನವಿಲು ನೀಲಿ ಬಣ್ಣದ ಜರಿ ಅಂಚಿನ ಸೀರೆ ಉಟ್ಟು ಸಿದ್ಧಳಾದ್ಲು. ಕಡು ನೀಲಿ ಬಣ್ಣದ ಸೂಟ್ನಲ್ಲಿ ಕಣ್ತುಂಬುವಂತೆ.
ಕಾಣುತ್ತಿದ್ದ ಪ್ರದೀಪ್ನನ್ನು ಕಂಡು ಅವಳ ಹೃದಯ ಹೆಮ್ಮೆಯಿಂದ ಉಬ್ಬಿತು. ರಿಜಿಸ್ಟರ್ ಆಫೀಸಿನ ಮುಂದೆ ಇಳಿದಾಗ ಆವರಣದಲ್ಲಿ ನಿಂತಿದ್ದವರನ್ನು ಕಂಡು ಪೂರ್ವಿಯ ಮನಸ್ಸು ಹಕ್ಕಿಯಂತೆ ಹಾರಾಡಿತು. ಅಪ್ಪ ಎಂದು ಕೂಗುತ್ತಾ ಮುರುಳಿಯತ್ತ ಧಾವಿಸಿದ್ಲು. ಮರುಕ್ಷಣದಲ್ಲೇ ಅವಳು ಎಳೆ ಮಗುವಿನಂತೆ ತಂದೆ ಬಾಹುಗಳಲ್ಲಿ ಅಳುತ್ತಿದ್ಲು. ಅಪ್ಪ, ನೀನು ಇಲ್ಲದೆ ಅನಾಥೆ ಹಾಗೆ ಮದುವೆ ಮಾಡ್ಕೊಳ್ಬೇಕಾಯ್ತು ಅಂತ ಯೋಚಿಸ್ತಾ ಇದ್ದೆ. ಪ್ರದೀಪ್ ನೋಡಿದ್ರು ಯಾರು ಬಂದಿದ್ದಾರೆ? ಪ್ರದೀಪ್ ನಕ್ಕು ಮುರುಳಿ ಕಾಲಿಗೆ ನಮಸ್ಕರಿಸಿದ. ನೀವು ಬಂದಿದ್ದು ತುಂಬ ಸಂತೋಷವಾಯಿತು ಮಾವ. ವಿಟ್ನೆಸ್ಗೆ ನೀವೇ ಸಿಗ್ನೇಚರ್ ಹಾಕಬೇಕು, ಒಳಗೆ ಬನ್ನಿ. ಮುರುಳಿ ಸಾಕ್ಷಿಯಾಗಿ ಸಹಿ ಹಾಕಿದಾಗ ಪೂರ್ವಿ ಸಂತಸದ ಪರಮಾವಧಿ ಮುಟ್ಟಿದ್ಲು. ತನ್ನ ಕಾಲಿಗೆರಗಿದ ಅಪೂರ್ವ ಜೋಡಿಯನ್ನು ಮುರುಳಿ ಎತ್ತಿ ಎದೆಗೊರಗಿಸಿಕೊಂಡನು. ಪ್ರದೀಪ್, ಇಂದಿನಿಂದ ನಮ್ಮ ಪೂರ್ವಿಯ ಜವಾಬ್ದಾರಿ ನಿಮ್ಮದು. ಅವಳು ತಾಯಿ ಇಲ್ಲದೆ ಬೆಳೆದವಳು, ಸ್ವಲ್ಪ ಹಠದ ಸ್ವಭಾವ. ನಾನು ನಿಮಗೆ ಹೇಳಬೇಕಾಗಿಲ್ಲ, ಆದರೂ ಕರ್ತವ್ಯದ ದೃಷ್ಟಿಯಿಂದ ಹೇಳ್ತಿದ್ದೇನೆ. ನನ್ನ ಮಗಳ ಸುಖ ಸಂತೋಷ ನಿಮ್ಮ ಕೈಯಲ್ಲಿದೆ ಎನ್ನುವಷ್ಟರಲ್ಲಿ ಅವನ ಕಣ್ಣಲ್ಲಿ ಕಂಬನಿ ಮೂಡಿತು. ತಂದೆಯ ಕಣ್ಣೀರು ಕಂಡು ಪೂರ್ವಿಗೆ ಅಳು ಬಂತು. ಪ್ರದೀಪ್ ಅವಳ ಭುಜ ಬಳಸಿ ಪ್ರೀತಿ ತುಂಬಿದ ದನಿಯಲ್ಲಿ ಹೇಳಿದ. ಪೂರ್ವಿ ನನ್ನ ಜೀವ, ಅವಳಿಗೆ ಲೈಫ್ನಲ್ಲಿ ಯಾವ ಕೊರತೆಯೂ ಬಾರದ ಹಾಗೆ ನೋಡ್ಕೊಳ್ತೀನಿ, ನೀವೇನು ಯೋಚಿಸಬೇಡಿ. ರಿಸೆಪ್ಷನ್ ಬಹಳ ಅದ್ಧೂರಿಯಾಗಿ ನಡೆಯಿತು. ಆಸ್ಪತ್ರೆಯ ಪ್ರೊಫೆಸರ್ಗಳು ಉದ್ಯೋಗಿಗಳೇ ಹೆಚ್ಚಾಗಿ ತುಂಬಿದ್ದರಿಂದ ವಧುಮಕ್ಕಳಿಗೆ ಉಡುಗೊರೆಯ ಸುರಿಮಳೆಯೇ ಆಗಿತ್ತು. ಅವರಿಬ್ಬರ ಉಡುಗೊರೆಯನ್ನು ತೆಗೆದಿಡುತ್ತಿದ್ದ ಸುಗಂಧಿ ಸುಸ್ತಾದ್ಲು. ಸಂಸಾರಕ್ಕೆ ನೀವೇನು ಕೊಂಡ್ಕೊಳ್ಳೋದೇ ಬೇಡ, ಈ ಪ್ರೆಸೆಂಟೇಷನ್ಗಳಲ್ಲಿ ಹಾಯಾಗಿ ಎರಡು ಸಂಸಾರ ನಡೆಸ್ಬೋದು ಎಂದು ಪೂರ್ವಿಗೆ ಹಾಸ್ಯ ಮಾಡಿದ್ಲು. ರಿಸೆಪ್ಷನ್ ಮುಗಿಯೋ ಹೊತ್ತಿಗೆ ಯಮುನಾ ಪ್ರತಿಮಾಳೊಂದಿಗೆ ಏದುತ್ತಾ ಬಂದಾಗ ಪ್ರದೀಪ್ ಅವರತ್ತ ಧಾವಿಸಿದ. Mummy, Pratibha, what a surprise! ಅಪ್ಪನೂ ಬಂದಿದ್ದಾರಾ? ಅವರೆಲ್ಲಿ ಬರ್ತಾರೆ ದೀಪು? ಅವರು ಸ್ವಭಾವ ನಿನಗೆ ಗೊತ್ತಿಲ್ವಾ? ಅವರ ಫ್ರೆಂಡ್ ಮಗನ ಮದುವೆಗೆ ಅಂತ ಮಂಡ್ಯಗೆ ಹೋಗಿದ್ದಾರೆ. ಸಮಯ ಸಾಧಿಸಿ ನಾನು ಪ್ರತಿಮಾ ಮನಸ್ಸು ತಡೆಯಲಾರದೆ ಬಂದ್ಬಿಟ್ವಿ. ಎಲ್ಲೋ ನಿನ್ನ ಹೆಂಡತಿ? ಯಮುನಾ ಕೇಳಿದಾಗ ಪ್ರದೀಪ್ ಪೂರ್ವಿಯ ಕೈ ಹಿಡಿದು ಅವರ ಮುಂದೆ ನಿಲ್ಲಿಸಿದ. ಮಮ್ಮಿ, ಇವಳೇ 5 ವರ್ಷಗಳಿಂದ ನನ್ನ ನಿದ್ದೆ ಮನಸ್ಸು ಎಲ್ಲ ಕೆಡಿಸ್ಬಿಟ್ಟಿದ್ದಾಳೆ. ಪೂರ್ವಿ, ಪೂರ್ವಿ, ಇವರು ನಮ್ಮ ತಾಯಿ, ನನ್ನ ತಂಗಿ ಪ್ರತಿಭಾ. ಪೂರ್ವಿಗೆ ಪ್ರದೀಪ್ನ ಕುಟುಂಬದ ವಿಷಯ ತಿಳಿದಿದ್ದರಿಂದ ಯಮುನಾಳ ವಾತ್ಸಲ್ಯ ತುಂಬಿದ ಕಣ್ಗಳನ್ನು ಕಂಡು ಗೌರವ ಭಾವನೆ ಉದಯಿಸಿತು. ತನ್ನ ಪ್ರದೀಪ್ನನ್ನು ಎತ್ತಿ ಆಡಿಸಿದ ಮಮತಾಮಯಿ.
ಸ್ವಂತ ಮಗಳು ಪ್ರತಿಮಾಗಿಂತ ಮಲಮಗ ಪ್ರದೀಪ್ನ ಬಗ್ಗೆಯೇ ಅಕ್ಕರೆ ಹೆಚ್ಚು ಎಂದು ಪ್ರದೀಪ್ನಿಂದ ಕೇಳಿದಾಗ ಅವಳು ನಮಸ್ಕರಿಸಿದಾಗ ಯಮುನಾ ಅವಳ ತಲೆ ಸವರಿದ್ಲು. ದೀರ್ಘ ಸುಮಂಗಲಿಯಾಗಿರಮ್ಮ. ತಮ್ಮ ಕೊರಳಿನಲ್ಲಿದ್ದ ಐದೆಳೆ ಚಿನ್ನದ ಸರ, ಕೈಯಲ್ಲಿದ್ದ ಎರಡು ಜೊತೆ ಚಿನ್ನದ ಬಳೆಗಳನ್ನು ತೆಗೆದು ಅವಳ ಕೈಗಿಟ್ರು. ಮಮ್ಮಿ, ಇದೆಲ್ಲ ನಮಗೇನೂ ಬೇಕಿಲ್ಲ. ನಾವಿಬ್ಬರು ಕೈ ತುಂಬ ಸಂಪಾದಿಸ್ತಿದ್ದೀವಿ. ಅವಳಿಗೆ ಬೇಕಾದ ಒಡವೆ ಮಾಡಿಸ್ಕೊಡೋ ಯೋಗ್ಯತೆ ನನಗೂ ಇದೆ. ಪ್ರದೀಪ್ ದುಗುಡದಿಂದ ನುಡಿದಾಗ ಪೂರ್ವಿ ಅವರತ್ತ ಸಂಕೋಚದಿಂದ ನೋಡಿದಳು. ನನಗೆ ಒಡವೆ ಆಸೆ ಇಲ್ಲ, ಖಂಡಿತ ಇದೆಲ್ಲ ಬೇಡ. ಈ ಒಡವೆ ಪ್ರದೀಪ್ನ ತಾಯಿ ಸುನಂದಮ್ಮನದು ಪೂರ್ವಿ. ಅದನ್ನು ನನ್ನ ಹತ್ರ ಇಟ್ಕೊಳ್ಳೋ ಹಕ್ಕು ನನಗಿಲ್ಲ. ನೀನು ನಮ್ಮನೆ ಸೊಸೆ. ನೀವು ನಮ್ಮಿಂದ ಬೇರೆ ಇದ್ದ ಮಾತ್ರಕ್ಕೆ ರಕ್ತ ಸಂಬಂಧ ಕಡಿದು ಹೋಗುತ್ತಾ? ಯಮುನಾ ಭಾರದ ದನಿಯಲ್ಲಿ ನುಡಿದಾಗ ಪೂರ್ವಿ ಪ್ರದೀಪ್ ಮಾತನಾಡದೆ ಸುಮ್ಮನಾದರು. ಇವಳು ಪ್ರತಿಮಾನ ತುಂಬ ಮುದ್ದಾಗಿದ್ದಾಳೆ. ಪೂರ್ವಿ ಬೇಕೆಂದೇ ಮಾತು ಬದಲಾಯಿಸಿದಾಗ ಪ್ರದೀಪ್ ಅವಳ ಕಿವಿ ಹಿಂಡಿದ. ಸೂರ್ಯನ ಬೆಳಕು ಕಾಣದೆ ಮನೆಯೊಳಗೆ ಕೂತಿದ್ದಾಳೆ. ನಿನ್ನ ಹಾಗೆ ಗಾಳಿ ಬಿಸಿಲಲ್ಲಿ ಓಡಾಡಿದರೆ ಅವಳ ನಿಜವಾದ ಬಣ್ಣ ಗೊತ್ತಾಗಿರೋದು. ಸಾಕು ಸುಮ್ಮನಿರು ಅತ್ತಿಗೆ, ನೀವು ಚೆನ್ನಾಗಿದ್ದೀರಾ. ಪ್ರತಿಮಾ ಔಪಚಾರಿಕವಾಗಿ ನುಡಿದ್ರೂ ಮನಸ್ಸು ಮನ್ಮಥನಂತಿರುವ ಅಣ್ಣನಿಗೆ ಪೂರ್ವಿ ತಕ್ಕ ಜೋಡಿಯಲ್ಲ ಎಂದು ನಿರ್ಧರಿಸಿತು. ದೈಹಿಕ ಸೌಂದರ್ಯವೇ ಹೆಚ್ಚೆಂದು ಭಾವಿಸುವ ವಯಸ್ಸು ಅವಳದು. ತಂದೆ ಎಂತೆಂಥ ಹೆಣ್ಣುಗಳನ್ನು ತೋರಿಸಿದ್ರು. ಕೊನೆಗೆ ಅಶ್ವಿನಿ, ಅವಳು ಡಾಕ್ಟರ್, ಕಣ್ಣು ಕೋರೈಸುವ ಚೆಲುವೆ. ಅಂಥವರನ್ನೆಲ್ಲ ಬಿಟ್ಟು ಪ್ರದೀಪ್ ಈ ಸಾಮಾನ್ಯ ಹುಡುಗಿಯಲ್ಲಿ ಯಾವ ಸೌಂದರ್ಯ ಕಂಡ? ಅಷ್ಟಲ್ಲದೆ ಅವಳು ಪ್ರದೀಪ್ಗಿಂತ ಕೇವಲ 2 ತಿಂಗಳು ಮಾತ್ರ ಚಿಕ್ಕವಳಂತೆ. ನಾಳೆ 2 ಮಕ್ಕಳ ತಾಯಿಯಾದರೆ ಪ್ರದೀಪ್ನ ಹೆಂಡತಿಗಿಂತ ಅವನು ಅಕ್ಕನಂತೆ ಕಾಣಬಹುದು. ಈ ಸೌಭಾಗ್ಯಕ್ಕೆ ಅಣ್ಣ ತಂದೆಯನ್ನು ಎದುರಿಸಿ ಮದುವೆಯಾಗಬೇಕಾ? ಎಷ್ಟು ಬಲವಂತ ಮಾಡಿದ್ರೂ ಯಮುನಾ ಊಟಕ್ಕೆ ನಿಲ್ಲದೆ ಮಗಳೊಡನೆ ಹೊರಟೇ ಬಿಟ್ಲು. ಇಲ್ಲಪ್ಪ, ಅವರು ಮನೆಗೆ ಬರೋ ಹೊತ್ತಿಗೆ ನಾವು ಅಲ್ಲಿರಬೇಕು. ಅವ್ರಿಗೆ ಹೇಳಿ ಬಂದಿಲ್ಲ, ತಪ್ಪು ತಿಳಿಬೇಡ. ಒಂದಿನ ನಿನ್ನ ಮನೆಗೆ ಊಟಕ್ಕೆ ಬರ್ತೀನಿ. ತಂದೆಗೆ ಚಿಕ್ಕಮ್ಮ ಎಷ್ಟು ಹೆದರ್ತಾರೆಂದು ತಿಳಿದಿದ್ದ ಪ್ರದೀಪ್ ಹೆಚ್ಚು ಬಲವಂತ ಮಾಡಲಿಲ್ಲ. ತನ್ನ ತಂದೆಯನ್ನು ಕರೆದು ಪರಿಚಯಿಸಬೇಕೆಂದಿದ್ದ ಪೂರ್ವಿಯ ಆಸೆ ಹಾಗೆ ಉಳಿಯಿತು. ತಿಂಗಳ ಹಿಂದೆಯೇ ಪ್ರದೀಪ್ ತನ್ನ ಹೊಸ ಸಂಸಾರಕ್ಕೆ 2 ಬೆಡ್ರೂಮಿನ ಅಪಾರ್ಟ್ಮೆಂಟ್ ಲೀಸಿಗೆ ತೆಗೆದುಕೊಂಡಿದ್ದ. ರಿಸೆಪ್ಷನ್ ಮುಗಿದ ಮೇಲೆ ನವ ವಧುವರರನ್ನು ಹೊಸ ಮನೆಗೆ ಕಳುಹಿಸಲಾಗಿತ್ತು. ಗೆಳೆಯರ ಕೈವಾಡದಿಂದ ಪುಟ್ಟ ಅಪಾರ್ಟ್ಮೆಂಟ್ ವೈಭವದಿಂದ ಅಲಂಕೃತವಾಗಿತ್ತು. ಪೂರ್ವಿ ಪಡೆ ಎಡವಿ ಒಳಗೆ ಬಂದಾಗ ಭಾರಿ ಕಾತುರದಿಂದ 3 cheers to the new couple. New ಎಂಥದ್ದು, ಇಬ್ಬರು ಕಿಲಾಡಿಗಳು ಎಲ್ಲ ಪ್ಲ್ಯಾನ್ ಮಾಡಿಯೇ ಈ ಸ್ಟೇಜಿಗೆ ಬಂದಿರೋದು. ಅಂತೂ ಪ್ರದೀಪ್ ಇಬ್ಬರು ಗೆದ್ದುಬಿಟ್ರಿ. You have won each other, congrats. ಗೆಳತಿ ಗೆಳತಿಯರ ಸಮೂಹದಲ್ಲಿ ಇಬ್ಬರು ತೇಲಿ ಹೋದರು. ಮುರಳಿ ಸಮಯ ಸಾಧಿಸಿ ಭಾರಿ ಮೊತ್ತದ ಚೆಕ್ ಕೊಟ್ಟನು. ಈ ಹಣ ಪೂರ್ವಿ ಮದುವೆಗೋಸ್ಕರ ಕೂಡಿಟ್ಟಿದ್ದೆ, ಅದಕ್ಕೆ ಇದನ್ನು ನಿಮ್ಮಿಬ್ಬರಿಗೂ ಕೊಡ್ತಾ ಇದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಳ್ಳಿ. ತಂದೆಯ ವಾತ್ಸಲ್ಯ ಕಂಡು ಪೂರ್ವಿಯ ಕಣ್ಣಲ್ಲಿ ನೀರು ಹುಕ್ಕಿತು. ಅಪ್ಪ, ನಾವೇನಾದರೂ ನಿಮ್ಮ ಮನಸ್ಸು ನೋಯಿಸಿದ್ರೆ ಕ್ಷಮಿಸ್ಬಿಡಿ. ಛೇ, ಅಳೋದ್ಯಾಕೆ ಪೂರ್ವಿ? ಚಿನ್ನದಂಥ ಗಂಡ ಪಕ್ಕದಲ್ಲಿರುವಾಗ ಕಣ್ಣೀರು ಹಾಕ್ತಾರೇನೆ ಹುಚ್ಚಿ. ಮುರಳಿ ನಕ್ಕಾಗ ಪೂರ್ವಿ ಅವನತ್ತ ಆಶ್ಚರ್ಯದಿಂದ ನೋಡಿದ್ಲು. ಅವನು ಬಾಯಿ ತುಂಬ ಮನಪೂರ್ವಕವಾಗಿ ನಕ್ಕು ಮಾತನಾಡಿದ್ದನ್ನು ಅವಳು ಅಂದೇ ಮೊದಲ ಬಾರಿ ನೋಡಿದ್ದು. ಸಾಮಾನ್ಯವಾಗಿ ಮುರಳಿ ಮನೆಯಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಮಾತನಾಡ್ತಿರ್ಲಿಲ್ಲ, ಯಾರನ್ನು ಹೊಗಳುತ್ತಿರಲಿಲ್ಲ. ನಗಬೇಕಾದ ಸಂದರ್ಭದಲ್ಲೂ ತುಟಿ ಅಂಚಿನಲ್ಲಿ ನಗು ಸೂಚಿಸುತ್ತಿದ್ದ. ಅಂತ ನಿರ್ಲಿಪ್ತ ಸ್ವಭಾವದ ತಂದೆ ಬದಲಾಗಬೇಕಾದ್ರೆ ಅದಕ್ಕೆ ಕಾರಣ ಪ್ರದೀಪನೇ. ಅವನು ತನ್ನ ಪ್ರಾಣಕ್ಕಿಂತ ಮಿಗಿಲಾಗಿ ನೋಡಿಕೊಳ್ಳುವನೆಂಬ ಭರವಸೆ ಮೂಡಿರೋದ್ರಿಂದಲೇ ಅಪ್ಪ ಇಷ್ಟು ಸಂತೃಪ್ತರಾಗಿದ್ದಾರೆ. ಪೂರ್ವಿ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಪಡ್ಕೋಬೇಡ. ಮನೋರಮ್ಮ ನಿನ್ನನ್ನು ಸಾಕಿದ ತಾಯಿ. ಅವಳ ಕೋಪ ದೊಡ್ಡದು ಮಾಡಿಕೊಂಡು ಅವಳನ್ನು ದೂರ ಮಾಡ್ಕೋಬೇಡ. ಒಂದಿನ ಅವಳ ಮನೆಗೆ ಹೋಗಿ ಬನ್ನಿ, ಖಂಡಿತ ನಿಮ್ಮಿಬ್ಬರನ್ನು ನೋಡಿ ಸಂತೋಷ ಪಡ್ತಾಳೆ. ಹೊರಡುವ ಮುನ್ನ ಮುರಳಿ ಮೆಲ್ಲು ಧ್ವನಿಯಲ್ಲಿ ಹೇಳಿದಾಗ ಪೂರ್ವಿ ಭಾರವಾದ ಹೃದಯದಿಂದ ಆಗಲೆನ್ನುವಂತೆ ತಲೆಯಾಡಿಸಿದ್ಲು. ತಂದೆಯನ್ನು ಬೀಳ್ಕೊಟ್ಟು ಬಂದ ಮೇಲೆ ದುಃಖ ಪಡುತ್ತಾ ಕುಳಿತುಕೊಳ್ಳಲು ಪೂರ್ವಿಗೆ ವ್ಯವಧಾನ ಸಮಯ ಇರಲಿಲ್ಲ. ಸುಗಂಧಿ, ಅರ್ಚನಾ ಅವಳನ್ನು ಆಸಕ್ತಿಯಿಂದ ಸಿಂಗರಿಸುತ್ತಿದ್ದರು. ಅವರ ಕೀಟಲೆಯನ್ನು ಎದುರಿಸಿ ಅವಳಿಗೆ ಸಾಕಾಗಿತ್ತು. ಸ್ನೇಹಿತರ ಗುಂಪು ಚದುರಿದಾಗ ಗಂಟೆ 12 ಆಗಿತ್ತು. Good night, sweet dreams Sugandhi ಹೇಳಿದಾಗ ಮಹೇಶ್ ನಕ್ಕ. ಈಗಲೇ 12 ಗಂಟೆ, ಈ ನೈಟೇ ಕಳೆದೋಯ್ತಲ್ಲ. ಲೋ ಪ್ರದೀಪ್, ಜಾಸ್ತಿ ನಿದ್ದೆಗೆಡಬೇಡವೋ? ಡಾಕ್ಟರ್ ಆದವನಿಗೆ ನಿದ್ದೆಗೆಡೋದು ಹೇಳ್ಕೊಡ್ತೀಯಾ? ಇದು ಒಂಥರ ನೈಟ್ ಡ್ಯೂಟಿನೇ. ಗುರುದತ್ ಕಣ್ಮಿಟಿಕಿಸಿ ನಕ್ಕ. ಪ್ರದೀಪ್ ಅವರಿಗೆಲ್ಲ ಕೈ ಬೀಸಿ ಒಳಗೆ ಬಂದಾಗ ಸರ್ವ ಅಲಂಕೃತ ಭೂಷಿತಳಾದ ಪೂರ್ವಿ ನಿಂತಿದ್ಲು. 5 ವರ್ಷಗಳಿಂದ ಪ್ರದೀಪ್ನ ಪರಿಚಯವಿದ್ದರೂ ಆ ವಾತಾವರಣದಲ್ಲಿ ಏಕಾಂತವಾಗಿ ಅವನನ್ನು ಎದುರಿಸಿದಾಗ ಪೂರ್ವಿ ನಾಚಿದ್ಲು. ಅವಳ ಕೆಂಪೇರಿದ ಕೆನ್ನೆಗಳನ್ನು ಕಂಡ ಪ್ರದೀಪ್ ಅವಳನ್ನು ಅಮಾನತು ಎತ್ತಿಕೊಂಡಾಗ ಅವಳು ಬೆದರಿ ಕುಸಿರಿದ್ಲು. ಪ್ರದೀಪ್, ಬಿಡಿ, ಏನಿದು?
ಅವನು ಅವಳನ್ನು ಮಂಚದ ಮೇಲೆ ಮೃದುವಾಗಿ ಕೆಡವಿದಾಗ ಸಣ್ಣಗೆ ಚೀರಿದ್ಲು. ಪೂರ್ವಿ, ನಾನು ನಿನ್ನನ್ನು ಮೊದಲ ಸಲ ನೋಡಿದಾಗ ನೀನು ಹೀಗೆ ಒಲಿದು ಬರ್ತೀಯಾ, ನನ್ನ ಬಾಹುಗಳಲ್ಲಿ ಬಂದಿ ಆಗ್ತೀಯಾ ಅಂತ ನಾನು ಕನಸಿನಲ್ಲೂ ಯೋಚಿಸಿರಲಿಲ್ಲ. ಪ್ರದೀಪ್ ಅವಳ ಪಕ್ಕ ಮಲಗಿ ಅವಳನ್ನು ಬಾಹುಗಳಿಂದ ಬಳಸಿ ಹೇಳಿದಾಗ ಪೂರ್ವಿ ಅವನ ಎದೆಗೆ ಮುಖ ಒರಗಿಸಿದ್ಲು. ನನಗೂ ಅಷ್ಟೇ, ಎಲ್ಲ ಹುಡುಗಿರನ್ನು ಬಿಟ್ಟು ನನ್ನ ಹಿಂದೆ ಬೀಳ್ತೀರಾ ಅಂತ ಯಾವತ್ತೂ ಯೋಚಿಸಿರಲಿಲ್ಲ. ಪ್ರದೀಪ್ ಅವಳ ಮುಖ ಹಿಂಡುತ್ತಾ ತುಟಿಗೆ ಮುತ್ತು ಕೊಟ್ಟಾಗ ಇಹಲೋಕವನ್ನೇ ಮರೆತಲು. ಅವನ ತುಟಿಗಳು ಸೆರೆಯಿಂದ ಬಿಡುಗಡೆ ಹೊಂದಿದ ಕೂಡಲೇ ಪೂರ್ವಿ ಅವನ ತಲೆ ಕೂದಲನ್ನು ಕೈಯಾಡಿಸ್ತಾ ಮೆಲ್ಲು ಧ್ವನಿಯಲ್ಲಿ, ಪ್ರದೀಪ್, ನಿಮ್ಮ ಹತ್ರ ಒಂದು ವಿಷಯ ಮಾತನಾಡಬೇಕಿತ್ತು ಎಂದಾಗ ಅವನು ಅವಳ ಮುಂಗುರುಳು ತೀಡುತ್ತಾ ಕೀಟಲೆ ಮಾಡಿದ. ಈ ವರ್ಷದಲ್ಲಿ ನಮಗೊಂದು ಪುಟ್ಟ ಅಡಿಷನ್ ಬೇಕು ಅಂತಾನಾ? ಛೇ, ಅದಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನಮ್ಮಿಬ್ಬರಲ್ಲಿ ಸೀಕ್ರೆಟ್ಸ್ ಇರಬಾರ್ದು ಅನ್ನೋ ಉದ್ದೇಶದಿಂದ ಮಾತ್ರ ನಾನು ಈ ಮಾತು ಹೇಳ್ತಾ ಇರೋದು. ವಿಷಯ ತಿಳಿದ ಮೇಲೂ ನಿಮಗೆ ನನ್ನ ಮೇಲಿರೋ ಪ್ರೀತಿಗೇನು ಕುಂದುಂಟಾಗಬಾರ್ದು ಅನ್ನೋ ನಂಬಿಕೆ ನನಗಿದೆ. ಮಾತಾಡಿ ಟೈಮ್ ವೇಸ್ಟ್ ಮಾಡೋ ಸಮಯ ಇದಲ್ಲ ಡಾರ್ಲಿಂಗ್. ವಿಷಯ ಏನು ಅಂತ ಬೇಗ ಹೇಳು. ಪ್ರದೀಪ್ ಅವಳ ಕೆನ್ನೆ ಸವರುತ್ತಾ ಹೇಳಿದ. ಪ್ರದೀಪ್, ನೀವು ತಿಳಿದಿರೋ ಹಾಗೆ ನನ್ನ ತಾಯಿ ನನಗೆ ಚಿಕ್ಕ ವಯಸ್ಸಿನಲ್ಲಿ ಇರುವಾಗಲೇ ಸತ್ತು ಹೋಗಿಲ್ಲ. ಅವರು ನಮ್ಮ ತಂದೆನ ಬಿಟ್ಬಿಟ್ಟಿದ್ದಾರೆ. ಈಗ ಆಕೆ ಸತ್ತಿದ್ದಾಳೋ ಬದುಕಿದ್ದಾಳೋ ಅಂತ ಕೂಡ ನನಗೆ ಗೊತ್ತಿಲ್ಲ. ಪ್ರದೀಪ್ ಅವಳ ತುಟಿಯ ಮೇಲೆ ಬೆರಳಿಟ್ಟು, I know everything. ನಿಮ್ಮ ತಂದೆ ಇವತ್ತು ಬೆಳಗ್ಗೆ ನನ್ನ ಹತ್ರ ವಿಷಯ ಎಲ್ಲ ಹೇಳಿದ್ದಾರೆ. ಅವರು ನಮ್ಮ ರಿಜಿಸ್ಟರ್ ಮ್ಯಾರೇಜ್ಗೆ ಬರ್ತಾರೆ ಅಂತ ನನಗೆ ಗೊತ್ತಿತ್ತು. ಪೂರ್ವಿಯ ಕಣ್ಗಳು ಹನಿಗೊಂಡವು. ಪ್ರದೀಪ್, ನಮ್ಮ ತಾಯಿ ಬಗ್ಗೆ ತಿಳ್ಕೊಳ್ಳೋಕೆ ನನಗೆ ತುಂಬ ಆಸಕ್ತಿ ಇದೆ. ನಮ್ಮ ತಂದೆ ಒಂದು ದಿನವೂ ನನ್ನ ಹತ್ರ ಅವರ ವಿಷಯ ಮಾತನಾಡಿಲ್ಲ. ನನ್ನ ತಾಯಿ ಯಾರು, ಅವರ ಸ್ವಭಾವ ಎಂಥದ್ದು ಏನೂ ಗೊತ್ತಿಲ್ಲ ನನಗೆ. ದುಃಖ ನೋವು ತರೋ ಅಂಥ ವಿಷಯಗಳ ಚರ್ಚೆ ಮಾಡದೇ ಇರೋದೇ ವಾಸಿ ಪೂರ್ವಿ. ನಿಮ್ಮ ತಂದೆನ ಮತ್ತೆ ಅದೇ ಕೇಳಿ ಅವರ ಮನಸ್ಸು ಘಾಸಿ ಮಾಡೋದು ಬೇಡ. Forget all that. ಈಗ ನೀನು ಮಾಡಬೇಕಾಗಿರೋದು ಏನು ಗೊತ್ತಾ? ಪೂರ್ವಿ ಅವನಿಂದ ಬಿಡಿಸಿಕೊಂಡ್ಳು. ಒಂದು ನಿಮಿಷ ಇರಿ, ಈ ಒಡವೆಗಳೆಲ್ಲ ತುಂಬ ಭಾರ, ಬಿಚ್ಚಿಟ್ಟು ಬರ್ತೇನೆ. ಹೋ, ಇದು ಭಾರನಾ? ಪೂರ್ವಿ ಭಾರವಾದ ಆಭರಣಗಳನ್ನು ತೆಗೆದಿಟ್ಟು ಅವನತ್ತ ಬಾಗಿ, ನಾನು ನಿಮಗೆ ಮದುವೆಗೇನು ಪ್ರೆಸೆಂಟ್ ಕೊಡಲೇ ಇಲ್ವಲ್ಲ ಪ್ರದೀಪ್? ಪ್ರದೀಪ್ ಅವಳನ್ನು ತನ್ನೆಡೆಗೆ ಬರಸೆಳೆದು ಅವಳ ತುಟಿಗಳ ಮೇಲೆ ಮುತ್ತಿಟ್ಟು ನುಡಿದ. ಪ್ರೆಸೆಂಟ್ ವಸೂಲ್ ಮಾಡದೆ ಬಿಡ್ತೀನಾ? ಪೂರ್ವಿ ಅವನ ಒಲವಿನ ಮಹಾಪೂರದಲ್ಲಿ ತೇಲಿ ಹೋದ್ಲು. ಪೂರ್ವಿಗೆ ಎಚ್ಚರವಾದಾಗ ಪ್ರದೀಪ್ ಹಾಸಿಗೆ ಖಾಲಿಯಾಗಿತ್ತು. ಪುಟ್ಟ ಗಡಿಯಾರದಲ್ಲಿ ಗಂಟೆ 8:30 ತೋರಿಸುತ್ತಿತ್ತು. Good morning honey. ಪ್ರದೀಪ್ನ ಮುಖದಲ್ಲಿ ತುಂಟನಗೆ ಇಣುಕಿತು. ಅವನ ಕೈಯಲ್ಲಿದ್ದ ಕಾಫಿ ಕಪ್ ಅವಳ ಮುಂದೆ ಹಿಡಿದಾಗ ಪೂರ್ವಿ ಹುಸಿ ಮುನಿಸಿದ್ಲು. ನಾನು ಕಾಫಿ ತಂದ್ಕೊಡ್ಬೇಕಿತ್ತು, ನೀವೇ ಆ ಕೆಲಸ ಮಾಡಿ ನನ್ನನ್ನು ಅವಮಾನ ಮಾಡ್ತೀರಾ?
ಚಿನ್ನ, ಇದು ಫಿಲಮ್ ಸ್ಟೈಲ್, ಇದು ನನ್ನ ಪಾಲಿಸಿ. ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ? ಪ್ರದೀಪ್ ಕಣ್ಣು ಮಿಟುಕಿಸಿದಾಗ ಪೂರ್ವಿ ನಾಚಿ ಅವನೆದೆಗೆ ಮುಖ ಮುಚ್ಕೊಂಡ್ಳು. ಪ್ರದೀಪ್ನ ಒಲವಿನ ತುಂಬು ತೊರೆಯಲ್ಲಿ ಪೂರ್ವಿ ಸಾಮಾನ್ಯ ಚೆಲುವು ಈಗ ಹಿಮ್ಮಡಿಯಾಗಿತ್ತು. ಮಗಳು ಅಳಿಯನ ಸುಖ ದಾಂಪತ್ಯ ಕಂಡು ಮುರಳಿಗೆ ತುಂಬ ಸಂತೋಷವಾಗ್ತಿತ್ತು. ಪೂರ್ವಿಗಿಂತ ಪ್ರದೀಪ್ ಅವನಿಗೆ ಬಹಳ ನಿಕಟವರ್ತಿಯಾಗಿದ್ದ. ಮಗಳ ಬಳಿ ಹೇಳಿಕೊಳ್ಳಲಾಗದಂಥ ತನ್ನ ಬದುಕಿನ ಸಮಸ್ಯೆಗಳನ್ನು ಮುರಳಿ ಅಳಿಯನ ಎದುರು ತೋಡಿಕೊಂಡಿದ್ದ. ಮುರಳಿಯ ಒಂಟಿ ಬಾಳು ಕಂಡಾಗ ಪ್ರದೀಪ್ಗೆ ವ್ಯಥೆಯಾಗ್ತಿತ್ತು. ಯೌವನದಲ್ಲಿ ದಂಪತಿಗಳು ಪರಸ್ಪರ ಒಂದಾಗೋದು ದೈಹಿಕ ಕ್ರಿಯೆಗಾಗಿ. ಆದರೆ ಯೌವನ ಮಾಸಿದಂತೆ ಬದುಕಿನ ಸಂಧ್ಯಾ ಸಮಯದಲ್ಲಿಯೇ ಮನುಷ್ಯನಿಗೆ ಹೆಚ್ಚಾಗಿ ಸಾಂಗತ್ಯ ಅವಶ್ಯಕತೆ ಇದೆ. ತನ್ನ ಭಾವನೆಗಳನ್ನು ಹಂಚಿಕೊಳ್ಳಲು, ಮಾನಸಿಕ ಭದ್ರತೆಗಾಗಿ, ಸಾನ್ನಿಧ್ಯಕ್ಕಾಗಿ ಒಂದು ಜೀವದ ಅಗತ್ಯ ಬಯಸೋದು ಮನುಷ್ಯನ ಸಹಜ ಗುಣಗಳಲ್ಲಿ ಒಂದು. ಮಾವ, ಪೂರ್ವಿಯ ತಾಯಿ ಈಗ ಎಲ್ಲಿದ್ದಾರಂತೆ? ನಿಮಗೆ ಗೊತ್ತೇ ಇಲ್ವಾ? ಒಮ್ಮೆ ಮುರಳಿಯನ್ನು ಆಶ್ಚರ್ಯದಿಂದ ಕೇಳಿದಾಗ ಮುರಳಿಯ ಮುಖದ ಮೇಲೆ ಚಿಂತೆಯ ಮೋಡ ಕವಿಯಿತು. ಪ್ರದೀಪ್, ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ನನ್ನ ಹೆಂಡತಿ ಇದೇ ಊರಿನಲ್ಲಿದ್ದರೂ 20 ವರ್ಷಗಳಿಂದ ನಾನು ಅವಳ ಮುಖ ನೋಡಿಲ್ಲ. ಆದರೆ ಅವಳು ಎಲ್ಲೇ ಇದ್ದರೂ ಖಂಡಿತ ಸುಖವಾಗಿ ನೆಮ್ಮದಿಯಾಗಿ ಇರಲಾರಳು ಅನ್ನೋ ಭಾವನೆ ಮಾತ್ರ ನನಗಿದೆ. ಯಾಕೆ ಅಂತೀರಾ? ಕೈ ಹಿಡಿದ ಗಂಡ ಒಂದು ಹೆಣ್ಣಿಗೆ ನೀಡೋ ಸುಭದ್ರತೆ, ವಿಶ್ವಾಸ, ಪ್ರೀತಿ ಬೇರೆ ಯಾರೂ ನೀಡಲಾರರು. ಅವಳ ಜೀವನದಲ್ಲಿ ಆ ಕೊರತೆ ಇದ್ದೇ ಇರುತ್ತೆ ಅಂತ ಹೆಣ್ಣು ಎಷ್ಟೇ ಹಣ ವೈಭೋಗ ಇದ್ದರೂ ಸುಖವಾಗಿರೋಕೆ ಸಾಧ್ಯವಿಲ್ಲ. ಅವರ ದೂರಾಲೋಚನೆ, ಹೆಂಡತಿಯ ಬಗ್ಗೆ ಇರುವ ಕಾಳಜಿ ಕಂಡು ಪ್ರದೀಪ್ ಮೂಕನಾಗಿದ್ದ. ನೀವ್ಯಾಕೆ ಪೂರ್ವಿಗೆ ಅವಳ ತಾಯಿ ವಿಷಯ ಇನ್ನೂ ಏನೂ ತಿಳಿಸಿಲ್ಲ? ಅವಳಿಗೆ ಗೊತ್ತಿದ್ರೆ ಚೆನ್ನಾಗಿರೋದು. Please subscribe the channel, like and share. Thank you.